ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದು ತುಂಬ ಮುಖ್ಯವಾಗಿರುವಂತಹ ಆಯ ಎನ್ನುವ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಅರ್ಧ ಮಾತ್ರ ವಿಡಿಯೋವನ್ನು ನೋಡಿ, ಸ್ವಲ್ಪ ಮಾತ್ರ ವಿಡಿಯೋ ನೋಡಿ, ಅಪಾರ್ಥ ಮಾಡಿಕೊಳ್ಳಕ್ಕೆ ಹೋಗಬೇಡಿ. ಪೂರ್ತಿ ಅರ್ಥ ಮಾಡಿಕೊಂಡರೆ ಮಾತ್ರ ಇದರ ವಿಷಯ ತಮಗೆ ಅರ್ಥವಾಗುತ್ತದೆ. ಇಲ್ಲಿ ಆಯಗಳೊಳಗೆ ಒಟ್ಟು ಎಂಟು ಆಯಗಳು. ಮೊದಲನೇದ್ದು ಧ್ವಜಾಯ, ಎರಡನೆಯದ್ದು ಧೂಮ್ರಾಯ, ಮೂರನೆಯದ್ದು ಸಿಂಹಾಯ, ನಾಲ್ಕನೆಯದ್ದು ಶ್ವಾನಾಯ, ಐದು ವೃಷಭಾಯ, ಆರು ಖರಾಯ, ಏಳು ಗಜಾಯ, ಎಂಟು ಕಾಕಾಯ. ಈ ರೀತಿ ಆಯಗಳಿರುವುದು ಸತ್ಯ. ಹಾಗಾದರೆ ಈ ಆಯಗಳನ್ನು ಮಾಡುವುದರ ಉದ್ದೇಶ ಏನು? ಆಯ ಎನ್ನುವುದರ ಮತ್ತೊಂದು ಅರ್ಥ ಅಳತೆ ಅಂತ. ಈಗ ತಾವು ಮಾರ್ಕೆಟ್ನೊಳಗೆ ಒಂದು ಕೆ ಜಿ ಅಕ್ಕಿ ತರಕ್ಕೆ ಹೋಗ್ತೀರಿ ಅಂದ್ಕೊಳ್ಳಿ. ಆ ಒಂದು ಕೆ ಜಿ ಅಕ್ಕಿಯನ್ನು ನೀವು ಎಲ್ಲಿಯೇ ತೂಕ ಮಾಡಿದರೂ ಸಹಿತ ಅದು ಒಂದು ಕೆ ಜಿಯೇ ಬರಬೇಕು ತಾನೆ. ಒಂದೊಂದು ಕಡೆಗೆ ಒಂದೊಂದು ರೀತಿಯ ತೂಕ ಬರುತ್ತಿದೆ, ಗ್ರಾಮಗಳಲ್ಲಿ ವ್ಯತ್ಯಾಸ ಆಗ್ತಿದೆ ಅಂದಾಗ ತಾವು ಒಪ್ಕೊಳ್ತೀರಾ? ಸಾಧ್ಯವೇ ಇಲ್ಲ. ಹಾಗಾಗಿ ಆಯ ಮಾಡುವಂತಹ ಪದ್ಧತಿಯನ್ನು ಅಥವಾ ಮಾಡುವಂತಹ ಉದ್ದೇಶವನ್ನು ನಾನು ನನಗೆ ತಿಳಿದ ಮಟ್ಟಿಗೆ ತಮಗೂ ಸಹಿತ ಸ್ವಲ್ಪ ತಿಳಿಸುತ್ತೇನೆ. ಇಲ್ಲಿ ಆಯವನ್ನು ಮಾಡುವ ಉದ್ದೇಶ ಏನು? ಆಯ ಮಾಡುವ ಉದ್ದೇಶ ಮಾಡಿದವಾಗ ಆಗ ಹೇಳಿದೆನಲ್ಲ, ಒಂದು ಕೆ ಜಿ ಅಕ್ಕಿ ತೆಗೆದುಕೊಂಡಾಗ ಒಂದು ಕೆ ಜಿಯೇ ಸಿಗಬೇಕು ಎನ್ನುವುದರ ಅರ್ಥ. ಅಂದರೆ ಅರ್ಥ, ಆಯವನ್ನು ನಾವು ಮಾಡಿಕೊಂಡುವಾಗ ಯಾವ ಆಯದಲ್ಲಿ ನಾವು ಮನೆಯನ್ನು ಕಟ್ಟಿಕೊಳ್ಳುತ್ತೇವೆಯೋ ಆ ಆಯದ ಪರಿಣಾಮಗಳು, ರಿಸಲ್ಟ್ಗಳು ನಮಗೆ ಬರಲೇಬೇಕು. ಆ ಫಲಿತಾಂಶವನ್ನು ನಾವು ಅನುಭವಿಸಲೇಬೇಕು. ಆ ಅನುಭವಿಸಬೇಕು ಅನ್ನುವ ಉದ್ದೇಶಕ್ಕೋಸ್ಕರವೇ ನಾವು ಆಯವನ್ನು ಮಾಡುತ್ತೇವೆ.
ಇಲ್ಲಿ ನೋಡಿ, ಧ್ವಜಾಯ. ಧ್ವಜಾಯ ಎಂದರೇನು? ಧ್ವಜ ಎಂದರೆ ಝಂಡಾ ಅಂತ ಅರ್ಥ. ಝಂಡಾ ಯಾವಾಗ ಏರಿಸ್ತೀವಿ ನಾವು? ಯುದ್ಧವನ್ನು ಗೆದ್ದ ಮೇಲೆ, ಲೈಫಲ್ಲಿ ಸಕ್ಸಸ್ ಆದ ಮೇಲೆ. ಹಾಗಾಗಿ ಇಲ್ಲಿ ಧ್ವಜಾಯದಲ್ಲಿ ನಾವು ಮನೆಯನ್ನು ನಿರ್ಮಿಸಿಕೊಂಡಾಗ ಅಲ್ಲಿ ನಾವು ಮಾಡುವಂತಹ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತವೆ ಎನ್ನುವುದರ ಅರ್ಥ. ಅದರ ಪರಿಣಾಮವನ್ನು, ಫಲಿತಾಂಶವನ್ನು ತಾವು ಅನುಭವಿಸಲೇಬೇಕು. ಎರಡನೇದ್ದು ಧೂಮ್ರಾಯ. ಧೂಮ್ರ ಅಂದರೆ ಹೊಗೆ. ಹೊಗೆ ಯಾವಾಗ ಬರುತ್ತೆ? ಒಂದ ಬೆಂಕಿ ಹತ್ಕೊಂಡು ಆದ ಮೇಲೆ ಅಥವಾ ಬೆಂಕಿ ಹತ್ತಕ್ಕಿಂತಲೂ ಮುಂಚೆ. ಈ ಧೂಮ್ರಾಯದಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಂಡರೆ ಅಲ್ಲಿ ತಾವು ಮಾಡಿದ್ದೆಲ್ಲವೂ ಸುಟ್ಟು ಹೋಗುತ್ತದೆ ಎನ್ನುವುದರ ಅರ್ಥ. ಹಾಗೆ ಮೂರನೇದ್ದು ಸಿಂಹಾಯ. ಸಿಂಹ ಅಂದರೆ ಕಾಡಿನ ರಾಜ. ಈ ಕಾಡಿನ ರಾಜ ಯಾವಾಗಲೂ ನಾಳೆಗೆ ನನಗೆ ಊಟಕ್ಕೆ ಬೇಕು, ನಾಡಿದ್ದಿಗೆ ಊಟಕ್ಕೆ ಬೇಕು ಎಂದು ಮುಂಚೆಯೇ ಬೇಟೆಯಾಡಿ ಸಂಗ್ರಹಿಸಿಕೊಂಡು ಇಟ್ಟುಕೊಳ್ಳುವುದಿಲ್ಲ. ಹಸಿವಾದವಾಗ ಮಾತ್ರ ಬೇಟೆಯಾಡುತ್ತದೆ. ಹಾಗಾಗಿ ಈ ಸಿಂಹಾಯದ ಅರ್ಥ ಇದು ಒಳ್ಳೆಯದೇ ಆದರೂ ಸಹಿತ ತಕ್ಷಣಕ್ಕೆ ಹಣಗಳಿರುವುದಿಲ್ಲ ಎನ್ನುವಂತಹ ಅರ್ಥವನ್ನು ಸೂಚನೆ ಮಾಡುತ್ತದೆ. ಅಥವಾ ಇದ್ದರೂ ಅದನ್ನು ಉಪಯೋಗಿಸಲು ಸಾಧ್ಯವಾಗುವುದಿಲ್ಲ ಎನ್ನುವುದನ್ನು ಸಹಿತ ಸೂಚನೆ ಮಾಡುತ್ತದೆ. ಆ ಕಾರಣಕ್ಕೆ ಸಿಂಹಾಯದಲ್ಲಿ ದೇವಸ್ಥಾನವನ್ನು ನಿರ್ಮಿಸುತ್ತಾರೆ. ದೇವಸ್ಥಾನ ನಿರ್ಮಿಸುವಾಗ ನಾಲ್ಕಾರು ಕಡೆಗೆ ಚಂದ ವಸೂಲಿಯನ್ನು ಮಾಡಿಯೇ ದೇವಸ್ಥಾನವನ್ನು ನಿರ್ಮಿಸುವುದರಿಂದ ಸಿಂಹಾಯದ ತತ್ವ ಆ ತತ್ವಕ್ಕೆ ಒಗ್ಗಿಕೊಳ್ಳುವುದರಿಂದ ದೇವಸ್ಥಾನವನ್ನು ಸಿಂಹಾಯದಲ್ಲಿ ಮಾಡಬೇಕು. ನಾಲ್ಕನೇದು ಶ್ವಾನಾಯ. ಶ್ವಾನ ಅಂದರೆ ನಾಯಿ. ಈ ರೀತಿ ಶ್ವಾನಾಯದಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಂಡರೆ ಮನೆಯ ಯಜಮಾನನ ಪಾಡು ನಾಯಿ ಪಾಡಾಗುತ್ತದೆ ಎನ್ನುವುದರ ಅರ್ಥ. ಐದು ವೃಷಭಾಯ. ವೃಷಭಾಯ ಎಂದರೆ ತುಂಬ ಒಳ್ಳೆಯ ಆಯವೇ ಆದರೂ ಸಹಿತ ವೃಷಭ ಎಂದರೆ ಎತ್ತು. ಎತ್ತು ಏನು ಮಾಡುತ್ತದೆ? ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆ ಹುಲ್ಲು ತಿನ್ಕೊಂಡು ಮಲ್ಕೊಳ್ಳುತ್ತೆ. ಹಾಗೆಯೇ ತಾವು ಈ ವೃಷಭಾಯದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡರೆ ಶ್ರಮ ಹೆಚ್ಚು, ಪ್ರತಿಫಲ ಕಡಿಮೆ ಎನ್ನುವುದನ್ನು ಇದು ಸೂಚನೆ ಮಾಡುತ್ತದೆ. ಆರು ಖರಾಯ. ಖರ ಎಂದರೆ ಚಲನೆ ಅಂತ ಅರ್ಥ. ಸೊ ಈ ಖರಾಯದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡರೆ ಈ ರೀತಿ ತಾವು ಮನೆಯನ್ನು ಕಟ್ಟುತ್ತೀರಿ, ಆದರೆ ಅಲ್ಲಿ ವಾಸವಾಗಲಾರದೇನೆ ಅದನ್ನು ಬಾಡಿಗೆಗೆ ಕೊಟ್ಟು ಅಥವಾ ಸಂಬಂಧಿಕರಿಗೆ ಕೊಟ್ಟು ತಾವು ಬೇರೆ ಕಡೆಗೆ ಹೋಗಿ ವಾಸಿಸುತ್ತೀರಿ ಎನ್ನುವುದು ಖರಾಯದ ಅರ್ಥ. ಏಳು ಏಳು ಅಂದರೆ ಗಜಾಯ, ಗಜ ಅಂದರೆ ಆನೆ. ಈ ರೀತಿ ತಾವು ಮನೆಯನ್ನು ನಿರ್ಮಿಸಿಕೊಂಡಾಗ ಆನೆಯ ಗಾತ್ರದಲ್ಲಿ ಆದಾಯ ಬರುತ್ತದೆ. ಒಂದನ್ನು ಕೇಳಿದರೆ ಎರಡನ್ನ ಕೊಡುತ್ತದೆ ಈ ಗಜಾಯ ಎನ್ನುವುದು ಇದರ ಅರ್ಥ. ಹಾಗೆಯೇ ಇದಕ್ಕೆ ಅಪವಾದ ಮದುವೆಯೂ ಸಹಿತ. ಗಜಾಯದಲ್ಲಿ ಮನೆ ನಿರ್ಮಿಸಿಕೊಂಡವರಿಗೆ ಒಂದಕ್ಕಿಂತಲೂ ಹೆಚ್ಚು ಮದುವೆಯಾಗುವಂತಹ ಅವಕಾಶಗಳಿರುತ್ತದೆ ಎನ್ನುವುದನ್ನು ಸೂಚನೆ ಮಾಡುತ್ತದೆ. ಎಂಟು ಕಾಕಾಯ. ಕಾಕ ಎಂದರೆ ಕಾಗೆ. ಕಾಗೆ ಆಹಾರ ಸಿಕ್ಕ ತಕ್ಷಣ ಸಂಬಂಧಿಕರನ್ನು ಕರೆಯುತ್ತದೆ. ಅದಕ್ಕೆ ಆಹಾರ ಸಿಗುತ್ತದೋ ಉಳಿಯುತ್ತದೋ ಉಳಿಯುವುದಿಲ್ಲವೋ ಎನ್ನುವ ಪರಿಕಲ್ಪನೆ ಇರುವುದಿಲ್ಲ. ಹೆಚ್ಚಿನ ಪಕ್ಷ ಕಾಕಾಯದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡಾಗ ಸಂಬಂಧಿಕರು ಅದನ್ನು ಹೊಡೆದು ತಿನ್ನುತ್ತಾರೆ ಎನ್ನುವುದರ ಅರ್ಥ ಬರುತ್ತದೆ. ಇದು ಎಂಟು ಆಯಗಳ ಪ್ರತಿಫಲ. ಇದರಲ್ಲಿ ಒಂದು ಧ್ವಜಾಯ, ಮೂರು ಸಿಂಹಾಯ, ಐದು ವೃಷಭಾಯ, ಏಳು ಗಜಾಯ. ಈ ನಾಲ್ಕು ಆಯಗಳು ಒಳ್ಳೆಯದು. ಧೂಮ್ರಾಯ, ಶ್ವಾನಾಯ, ಖರಾಯ, ಕಾಕಾಯ ಅಷ್ಟು ಒಳ್ಳೆಯದಲ್ಲ ಎನ್ನುವುದನ್ನು ಇದು ಸೂಚನೆ ಮಾಡುತ್ತದೆ. ಹಾಗಾಗಿ ಧ್ವಜಾಯದಲ್ಲಿ ಮನೆಯನ್ನು ಕಟ್ಟಿಕೊಳ್ಳಬೇಕು, ಸಿಂಹಾಯದಲ್ಲಿ ದೇವಸ್ಥಾನಗಳನ್ನು ಕಟ್ಟಬೇಕು, ವೃಷಭಾಯದಲ್ಲಿ ಅಗ್ರಿಕಲ್ಚರಿಗೆ ಸಂಬಂಧಪಟ್ಟಂತಹ ಗೋಡೌನ್ಗಳನ್ನು, ಇತರೆ ಶೆಡ್ಗಳನ್ನು ವೃಷಭಾಯದಲ್ಲಿ ಕಟ್ಟಿಕೊಳ್ಳಬೇಕು, ಗಜಾಯದಲ್ಲಿ ಬಿಸ್ನೆಸ್ ಪ್ಲೇಸನ್ನು ಕಟ್ಟಿಕೊಳ್ಳಬೇಕು. ಆವಾಗ ವ್ಯವಹಾರದಲ್ಲಿ ಪ್ರಾಫಿಟ್ಗಳು ಒಂದಕ್ಕೆ ಎರಡರಷ್ಟು ಆಗುತ್ತದೆ. ಸೊ ಇದು ಇದರ ಪ್ರತಿಫಲಗಳು. ಇನ್ನು ಇನ್ನು ಈ ಆಯವನ್ನು ಲೆಕ್ಕ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಈ ಹಿಂದೆಯೇ ನಾನು ಸ್ವಲ್ಪ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೆ, ಆದರೂ ಸಹಿತ ಈಗ ಇದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಆಯ ಮಾಡುವುದರ ಸೂತ್ರ ಏನಪ್ಪ ಅಂದರೆ ಉದ್ದ ಇಂಟು ಅಗಲ ಪ್ಲಸ್ ನೈನ್, ಒಟ್ಟು ಮೌಲ್ಯ ಏನು ಬರುತ್ತದಲ್ಲ ಅದನ್ನು ಡಿವೈಡ್ ಬೈ ಎಂಟರಿಂದ ಭಾಗಿಸಬೇಕು. ಉಳಿದಂತಹ ಶೇಷವನ್ನು ಆಯ ಅಂತ ಕೌಂಟ್ ಮಾಡಬೇಕು.
ಇಲ್ಲಿ ಉದ್ದ ಎಂದರೆ ನಿವೇಶನದ ಉದ್ದ ಮತ್ತು ಅಗಲ ಎಂದರೆ ರಸ್ತೆಗೆ ಬರುವಂತಹ ಅಗಲ. ಪ್ಲಸ್ ನೈನ್ ಯಾಕೆ ಮಾಡಬೇಕು? ಒಟ್ಟು ಎಂಟು ಆಯಗಳು. ಈ ಲೆಕ್ಕದಲ್ಲಿ ನಾವು ಮಾಡುವಾಗ ಎಂಟು ಆಯಗಳನ್ನು ನಾವು ಲೆಕ್ಕ ಮಾಡುವಾಗ ಕೆಲವೊಂದು ಬಾರಿ ಕೊನೆಗೆ ಸೊನ್ನೆ ಅಂತ ಬರುತ್ತದೆ ಶೇಷ. ಈ ಶೇಷ ಸೊನ್ನೆ ಅಂತ ಬಂದಾವಾಗ ಅದನ್ನು ಕಾಕಾಯ ಅಂತಲೇ ಪರಿಗಣಿಸಬೇಕಾಗುತ್ತದೆ. ಹಾಗಾಗಿ ಎಂಟು ಮತ್ತು ಸೊನ್ನೆ ಇವೆರಡರ ಅರ್ಥ ಒಂದೇ ಆಗಿರೋದ್ರಿಂದ ಎರಡು ರೀತಿಯ ಲೆಕ್ಕ ಮಾಡಿದವಾಗ ಅದು ಬರುತ್ತದೆ ಕೆಲವೊಂದು ಬಾರಿ ಮಾತ್ರ. ಆಗ ಒಟ್ಟು ಆಯಗಳು ಒಂಬತ್ತು ಅಂತ ಪರಿಗಣಿಸಬೇಕಾಗುತ್ತದೆ. ಹಾಗಾಗಿ ಉದ್ದ ಇಂಟು ಅಗಲ ಪ್ಲಸ್ ನೈನ್ ಒಟ್ಟು ಬಂದಿದ್ದಂತ ಡಿವೈಡ್ ಬೈ ಎಂಟರಿಂದ ಬಂದಾವಾಗ ಆ ಶೇಷ ಉಳಿಯೋದೇ ಆಯ ಅಂತ. ಇನ್ನು ಈ ಆಯದ ಲೆಕ್ಕದ ಬಗ್ಗೆ ಸಾಕಷ್ಟು ಅನುಮಾನಗಳಿದೆ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಇದನ್ನು ಲೆಕ್ಕ ಮಾಡ್ತಾರೆ. ಒಂದು ಹಂಗೆ ಹೇಳ್ತಾರೆ, ಒಂದು ಹಿಂಗೆ ಅಂತ ಹೇಳ್ತಾರೆ, ಎಂಟನ್ನು ಸೇರಿಸ್ಬೇಕು ಅಂತಾರೆ, ಒಂಬತ್ತನ್ನು ಬಾ ಗುಣಿಸ್ಬೇಕು ಅಂತ ಹೇಳ್ತಾರೆ. ಸಾಕಷ್ಟು ಜನರಿಗೆ ಸಾಕಷ್ಟು ರೀತಿಯ ಅನುಮಾನಗಳಿದೆ. ಇನ್ನು ಕೆಲವೊಂದು ಪುಸ್ತಕಗಳಲ್ಲಿ ಕೆಲವೊಂದು ರೀತಿಗಳಲ್ಲಿ ಎರಡೂ ಬೆಸ ಸಂಖ್ಯೆಯನ್ನೇ ಸೇರಿಸಿ ಆಯವನ್ನು ಮಾಡ್ತಾರೆ. ಈ ವಾಸ್ತುವಿನ ರೀತಿಯಲ್ಲಿ ವಿಚಾರ ಮಾಡಿದವಾಗ ಸರಿ ಸಂಖ್ಯೆ ಅನ್ನುವುದನ್ನು ಆದಾಯ ಅಂತಲೂ ಬೆಸ ಸಂಖ್ಯೆ ಅನ್ನುವುದನ್ನು ಖರ್ಚು ಅಂತಲೂ ಪರಿಗಣಿಸಬೇಕಾಗುತ್ತದೆ. ನೀವು ಎರಡು ಬೆಸ ಸಂಖ್ಯೆಯನ್ನು ಸೇರಿಸಿ ಗುಣಿಸಿ ನೀವು ಆಯ ಮಾಡಿದರೆ ಎಂದಿಗೂ ಸಹಿತ ಅದು ಸರಿಯಾದ ಆಯ ಬರುವುದಿಲ್ಲ ಎನ್ನುವುದು ನನ್ನ ಅಭಿಪ್ರಾಯ. ನಿಮಗೆ ಯಾವುದು ಸರಿ ಅನ್ನಿಸುತ್ತದೋ ಅದನ್ನೇ ಮಾಡಿ. ನಿಮ್ಮ ತೀರ್ಮಾನಕ್ಕೆ, ನಿಮ್ಮ ಅನಿಸಿಕೆಗೆ ನನ್ನದು ಯಾವುದೇ ರೀತಿಯ ಅಭ್ಯಂತರವಿಲ್ಲ. ಆದರೆ ಪರಿಣಾಮ ಏನಪ್ಪ ಅಂದರೆ, ಆಯವನ್ನು ಮಾಡಿದವಾಗ ಅದರ ಅಳತೆ, ಅದರ ಫಲಿತಾಂಶ ಯಾರು ಮಾಡಿದರೂ ಸಹಿತ ಅದು ಒಂದೇ ಆಗಿರಬೇಕು ಎನ್ನುವುದು ನನ್ನ ಉದ್ದೇಶ. ನೀವು ಧ್ವಜಾಯದಲ್ಲಿ ಮಾಡಿಕೊಳ್ಳುತ್ತೀರೋ, ನಾನು ಹೇಳಿದ ಲೆಕ್ಕದ ಪ್ರಕಾರ ನೀವು ಮಾಡಿಕೊಂಡು ಆ ಫಲಿತಾಂಶವನ್ನು ನೀವು ಅನುಭವಿಸ್ತಿದ್ದರೆ ಅದಕ್ಕೂ ಸಂತೋಷವೇ. ನೀವು ಮಾಡುತ್ತಿರುವಂತಹ ಲೆಕ್ಕವನ್ನು ನೀವು ಪರಿಣಮಿಸ ಫಲಿತಾಂಶವನ್ನು ಅನುಭವಿಸುತ್ತಿದ್ದರೆ ಅದು ನನಗೆ ಸಂತೋಷವೇ. ಆದರೆ ನಾನು ಹೇಳಿದ ಒಂದು ರೀತಿಯನ್ನು ಒಂದು ಸಾರಿ ಪ್ರಯತ್ನಿಸಿ ನೋಡಿ. ಕಾರಣ ಏನೆಂದರೆ, ಎರಡು ಪ್ಲಸ್ ಎರಡು ಅಂದರೆ ವಿಶ್ವದ ಯಾವುದೇ ಮೂಲೆಯಲ್ಲಿ ಹೋದರೂ ಸಹಿತ ಅದಕ್ಕೆ ಉತ್ತರ ನಾಲ್ಕೇ. ಹಾಗೆಯೇ ಧ್ವಜಾಯದ ರೀತಿಯಲ್ಲಿ ಅಥವಾ ಧೂಮ್ರಾಯದ ರೀತಿಯಲ್ಲಿ ಅಥವಾ ಯಾವುದೇ ಆಯದ ರೀತಿಯಲ್ಲಿ ನೀವು ಮಾಡಿದವಾಗ ಫಲಿತಾಂಶ ಒಂದೇ ಬರಬೇಕಾಗುತ್ತದೆ. ಅಲ್ಲಿ ಬೇರೆ ಬೇರೆ ರೀತಿಯ ಉತ್ತರ ಬಂದರೆ ಫಲಿತಾಂಶಗಳು ಬೇರೆ ಬೇರೆ ರೀತಿಯದೇ ಆಗಿರುತ್ತದೆ. ಇದಕ್ಕೆ ಒಂದು ಸಣ್ಣ ಪರಿಹಾರವನ್ನು ನಾನು ಹೇಳುತ್ತೇನೆ ನಿಮಗೆ. ಅಳತೆ ಒಂದೇ ಎಂದಾವಾಗ ಒಂದು ಕೆ ಜಿ ಅಕ್ಕಿಯನ್ನು ತಾವು ತೂಗಿದವಾಗ ಅದು ಎಲ್ಲಿಯೇ ಸಹಿತವಾದರೂ ಸಹಿತ ಒಂದು ಸಾವಿರ ಗ್ರಾಂ ಬರಲೇಬೇಕಲ್ವಾ? ಹಾಗೆಯೇ ಇಲ್ಲಿಯೂ ಸಹಿತ ಆಯ ಅನ್ನೋದು ಮಾಡಿದವಾಗ ಅದೇ ರೀತಿ ಬರಬೇಕು, ಅದೇ ರೀತಿ ಫಲಿತಾಂಶ ಇರಬೇಕು. ಈಗ ನೀವು ಇರುವಂತಹ ಮನೆಯನ್ನು, ನೀವು ವಾಸಿಸುತ್ತಿರುವಂತಹ ಸ್ಥಳವನ್ನು ಉದ್ದ ಮತ್ತು ಅಗಲ, ಉದ್ದ ಮತ್ತು ಅಗಲ ಪ್ಲಸ್ ನೈನ್ ಮೊತ್ತ ಬಂದಿದ್ದಕ್ಕೆ ಡಿವೈಡೆಡ್ ಬೈ ಎಂಟರಿಂದ ಭಾಗಿಸಿ ಶೇಷವನ್ನು ನೋಡಿ. ಅದು ಯಾವ ಆಯದಲ್ಲಿ ಅಥವಾ ಯಾವ ಆಯವನ್ನು ತೋರಿಸುತ್ತಿದೆಯೋ ಅದೇ ಆಯದ ಫಲಿತಾಂಶ ತಾವು ಅನುಭವಿಸುತ್ತಿದ್ದರೆ ಅದು ಸರಿ ಅಂತ ಅರ್ಥ. ಅದೇ ಮನೆಯ ಅಳತೆಯನ್ನು ನಿಮ ನಿಮಗೆ ಸರಿ ಅನಿಸಿದ ರೀತಿಯಲ್ಲಿ ನೀವು ಲೆಕ್ಕ ಮಾಡಿಕೊಂಡಾವಾಗ ಅದರಲ್ಲಿ ಬರುವಂತಹ ಉತ್ತರ, ಆ ಉತ್ತರದ ಫಲಿತಾಂಶ ಪ್ರತಿಫಲ ಸರಿಯಾಗಿದ್ದು ಅದನ್ನು ತಾವು ಅನುಭವಿಸುತ್ತಿದ್ದರೆ ಅದನ್ನೇ ತಾವು ಫಾಲೋ ಮಾಡಿ. ಇಷ್ಟು ನನ್ನ ಮೂವತ್ತೆರಡು ವರ್ಷದ ಅನುಭವದಲ್ಲಿ ನಾನು ಮಾಡಿಕೊಂಡಂತಹ ಮಾಡಿಕೊಟ್ಟಂತಹ ವಾಸ್ತುವಿನ ಲೆಕ್ಕದಲ್ಲಿ ಆಯದ ಬಗ್ಗೆ ಇದೇ ರೀತಿಯಾಗಿ ನಾನು ಮಾಡಿಕೊಟ್ಟಿದ್ದೇನೆ. ಎಲ್ಲರೂ ಸಹಿತ ಸುಖ, ಸಂತೋಷ, ನೆಮ್ಮದಿಯಿಂದ ಇದ್ದಾರೆ. ಒಂದು ಸಾರಿ ಸೂಕ್ಷ್ಮವಾಗಿ ಗಮನಿಸಿ ಈ ಆಯ ಎನ್ನುವ ವಿಷಯವನ್ನು ಪೂರ್ತಿಯಾಗಿ ಚರ್ಚಿಸಿ, ಅನುಮಾನಗಳಿದ್ದರೆ ಪ್ರಶ್ನಿಸಿ. ನಮಸ್ಕಾರ.